ಅದು ಗಜಪೃಷ್ಠ ಅಂತ ಹೇಳ್ತಾರೆ. ಈಗ ಸಿಂಹಾಯ, ಗಜಾಯ, ವೃಷಭಾಯ ಹೀಗೆಲ್ಲ ಉಂಟಲ್ಲ, ಅದರಲ್ಲಿ ಇದು ಆನೆಯ ಬೆನ್ನಿನಾಗಿ ಇರೋದು. ಎದುರಿಗೆ ಬಂದು ಹಿಂದಿನಿಂದ ಹಿಂದೆ ಅದು ಗಜಪೃಷ್ಠಾಕಾರ ಅಂತ ಹೇಳ್ತಾರೆ. ಆ ವಾಸ್ತುವಿನಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ. ಈ ಬ್ರಹ್ಮ ಕಲಶ ಅಂತ ಹೇಳಿದರೆ 12 ವರ್ಷಕ್ಕೆ ಒಮ್ಮೆ ಮಾಡೋದು. ಅಂದರೆ ಈ ಪೂಜೆ ಈಗ ಈಗಿನ ಕಾಲದಲ್ಲಿ ದೊಡ್ಡ ಜನ ರಶ್ ಎಲ್ಲ ಬರುವಾಗ ಸ್ವಲ್ಪ ಪೂಜೆ ವ್ಯತ್ಯಾಸಗಳು, ಟೈಮುಗಳೆಲ್ಲ ಇರ್ಬೋದು, ಮಂತ್ರಗಳಲ್ಲಿ ಕೆಲವು ನಾವು ಮಾಡುವ ಇದರಲ್ಲಿ ಲೋಪಗಳು ಇರ್ಬೋದು. ಎಲ್ಲ ಪ್ರಾಯಶ್ಚಿತ್ತವಾಗಿ ಗೊತ್ತಿದ್ದೋ ಗೊತ್ತಿಲ್ಲದೆ ಏನಾದರೂ ತಪ್ಪುಗಳಿದ್ದರೆ ಅದಕ್ಕೊಂದು ಸೋರಿ ಅಂತ ಹೇಳುವುದಿಲ್ಲ, ಕ್ಷಮೆಗೆ ಬೇಕಾಗಿ ಒಂದು ಗಮ್ಮತ್ತಿನಲ್ಲಿ ಶಿವ ಅಭಿಷೇಕ ಪ್ರಿಯ, ಅವನಿಗೆ ಎಷ್ಟು ಅಭಿಷೇಕ ಮಾಡಿದರೂ ತೃಪ್ತಿ ಇಲ್ಲ. ಹಾಗೆ ಈ ಬ್ರಹ್ಮ ಕಲಶದ ಸಮಯದಲ್ಲಿ 1028 ಕಲಶ ಪೂಜೆಯಾಗಿ ಅಭಿಷೇಕ ಉಂಟು. ಹಾಗೆ ಅದೊಂದು ಗೌಜಿಯಲ್ಲಿ ಅದರಲ್ಲಿ ಅನ್ನದಾನಕ್ಕಾಗೋದು ಪ್ರಧಾನ. ನಿಮ್ಮ ಬಾಕಿ ಹೋಮ ಪೂಜೆಗಳು 24 ಗಂಟೆಯು ಅದರಲ್ಲಿ ದೊಡ್ಡ ಒಂದು ಅಲ್ಲಿ ಇದು ಹಾಕಿದ್ದಾರಲ್ಲ ಅನ್ನದಾನಕ್ಕೆ, ಅನ್ನದಾನಕ್ಕೆ ಪ್ರಧಾನ. 24 ಗಂಟೆಯು ಬಂದವರಿಗೆ ಊಟ, ಬೆಳಿಗ್ಗೆ ತಿಂಡಿ ಕಾಫಿ ಅಂಥದಕ್ಕೆ ಪ್ರಧಾನ. ಇಲ್ಲಿ ಉದಯಾಸ್ತಮಾನ ಅಂತ ಒಂದು ಸೇವೆ ಉಂಟು, 100 ರೂಪಾಯಿ. ಅದು ಚೀಟಿ ಆದ ಕೂಡಲೇ ಗಣಪತಿಯಲ್ಲಿ ಹೋದರೆ ಒಂದು ಆರತಿ ಮಾಡ್ತಾರೆ, ಮಂಗಳಾರತಿ. ಮಂಗಳಾರತಿ ಮಾಡಿ ಇದಕ್ಕೆ ನಮ್ಮ ತೀರ್ಥ ಮಂಟಪ ಅಂತ ಹೆಸರು. ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಅರ್ಚಕರು ಇರ್ತಾರೆ. ಅವರು ನಿಮ್ಮ ಕೈಯಲ್ಲಿ ಹೂ ನೀರೆಲ್ಲ ಕೊಟ್ಟು ಮಂತ್ರ ಹೇಳಿ ಅದನ್ನು ಬಿಡಿಸಿ, ಯಾಕೆ ನೀನು ಇದು ಹೇಳಿಕೊಂಡದ್ದು, ಆಗ ನಿಮ್ಮ ಮನಸ್ಸಿನಲ್ಲಿದ್ದ ವಿಷಯ ಉದ್ಯೋಗವೋ, ವಿವಾಹ ಕಾರ್ಯವೋ, ಆರೋಗ್ಯ, ಮನೆಯಲ್ಲಿ ಐಕ್ಯತೆ, ಹೀಗೆಲ್ಲ ಒಂದೊಂದು ವಿಷಯ, ಪರೀಕ್ಷೆಯ ವಿಷಯ, ಅದನ್ನು ಅವರು ಒಂದು ಎರಡು ಮಾತು ಹೇಳಿ ನಿಮಗೊಂದು ಕುಂಕುಮ ಗಂಧ ಪ್ರಸಾದ ಕೊಡ್ತಾರೆ. ನಂತರ ಚೀಟಿ ಕೊಂಡೋಗಿ ಕೌಂಟ್ರಲ್ಲಿ ಕೊಟ್ಟರೆ ಗಣಪತಿಗೆ ನೈವೇದ್ಯ ಮಾಡಿದ ಅಪ್ಪ, ಅದೊಂದು 10 ಅಪ್ಪದ ಪ್ಯಾಕೆಟು ಸಿಗ್ತದೆ. ಅದಕ್ಕೆ ಉದಯಾಸ್ತಮಾನ ಅಂತ ಮೊದಲಿನವರು ಇಟ್ಟಂಥ ಹೆಸರು.
ಇಲ್ಲಿ ಗಣಪತಿ ದೇವರು ಉದ್ಭವದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೋದು?
ಅದು ಇಲ್ಲಿಯ ಕತೆ ಎರಡು ರೀತಿಯಲ್ಲಿ ಚಾಲ್ತಿಯಲ್ಲಿ ಉಂಟು. ಒಂದು ಮಕ್ಕಳು ಎಲ್ಲ ಸೇರಿ ಮಕ್ಕಳ ಆಟ ಅಂತ ಹೇಳೋದಿಲ್ಲ, ಒಂದು ಮಣ್ಣಿನ ಮುದ್ದೆ ಎಲ್ಲ ಮಾಡಿ ಅದಕ್ಕೆ ಹೂವೆಲ್ಲ ಇಟ್ಟು ಹೀಗೆ ಈ ದನ ಮೇಯಿಸುವಂಥ ಮಕ್ಕಳು, ರಾಜರ ಕಾಲದಲ್ಲಿ ವಿದ್ಯಾಭ್ಯಾಸ ಏನಿಲ್ಲಲ್ಲ, ಹೀಗೆ ಇರ್ತಾರೆ. ಹಾಗೆ ಇದು ಹುತ್ತದಾಗೆ ದೊಡ್ಡದು ಬೆಳೆದು ಬಂತು. ಆಗ ಪರಶುರಾಮ ಋಷಿಗಳು ತನ್ನ ಕೊಡಲಿನಿಂದ ಅದನ್ನು ಗಣಪತಿಯ ಒಂದು ರೂಪದಾಗೆ ಮಾಡಿದರು ಅಂತ ಒಂದು ಕತೆ. ಮತ್ತೊಂದು ಕತೆ, ಋಷಿಮುನಿಗಳು ಯಾಗ ಮಾಡುವ ಸಮಯದಲ್ಲಿ ಮಳೆ ಬಂತು, ಆಗ ಗಣಪತಿಯನ್ನು ಅವರಿಗೆ ಆರಾಧನೆ ಮಾಡಲಿಕ್ಕೆ ಮರ್ತೋಯಿತು. ಹಾಗೆ ಎರಡನೇ ಅವರು ಗಣಪತಿಯನ್ನು ಸಂಕಲ್ಪ ಮಾಡಿ ಅವರು ಕೂಡ ಹಾಗೆ ಒಂದು ಲೋಹವನ್ನು ಇಟ್ಟು ಇದು ಮಾಡಿದರು, ಅದು ಬೆಳೆದು ಗಣಪತಿ ಆಯಿತು ಅಂತ.
ಶಿವನ ಒಂದು ಹಿನ್ನೆಲೆಯ ಬಗ್ಗೆ ಹೇಳ್ಬೋದು?
ಶಿವ ಅಂತ ಹೇಳಿದರೆ ಮದನಂತೇಶ್ವರ ಅಂತ ಇಲ್ಲಿಯ ದೇವರಿಗೆ ಹೆಸರು. ಅದು ನಿಮ್ಮ ಸಹಸ್ರನಾಮದಲ್ಲಿ ಕೂಡ ಆ ಹೆಸರು ಇಲ್ಲ.
ಹೌದು.
ಮದರು ಹೇಳುವಂಥ ಒಂದು ಸ್ತ್ರೀಗೆ ಈ ದೇವರು ಸ್ವಪ್ನದಲ್ಲಿ ಗೋಚರಿಸಿ, ನೀನು ಇಂಥ ಜಾಗೆಗೆ ರಾಜರನ್ನು ಕರ್ಕೊಂಡು ಹೋಗು. ಆಗ ರಾಜರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ? ಆಗ ರಾಜರಿಗೆ ಸ್ವಪ್ನದಲ್ಲಿ ಕಂಡಿತಂತೆ ಮಧುವಾಹಿನಿ ಅಂತ ಈ ಹೊಳೆಗೆ ಹೆಸರು. ಈ ನದಿಯ ಹತ್ತಿರದಲ್ಲಿ ಒಂದು ಹುಲಿ ಮತ್ತು ದನ ಮಲಗಿಕೊಂಡು ಉಂಟು. ಅದು ಐಕ್ಯತೆ, ಅಲ್ಲಿ ಅವರಿಗೆ ದ್ವೇಷ ಇಲ್ಲ. ಅಲ್ಲಿ ನೀನು ಹೋಗಿ ನೋಡಿದರೆ ನಾನು ಲಿಂಗ ರೂಪದಲ್ಲಿ ಉದ್ಭವಿಸಿದ್ದೇನೆ ಅಂತ. ಹಾಗೆ ಹೀಗೆ ಉದ್ಭವಲಿಂಗ. ಶಿವನನ್ನು ಗಣಪತಿಯು ಪ್ರತಿಷ್ಠೆ ಏನೂ ಇಲ್ಲ, ಇದ್ದಲ್ಲಿಗೆ ಪೂಜೆ ಮಾಡುವುದು, ಹಾಗೆ ಏನು ಮುಟ್ಟುವ ಹಾಗೆ ಇಲ್ಲ.
ಇಲ್ಲ.
ಹಾಗೆ ಮದರ ಊರು ಮಧೂರು ಅಂತ ಹೆಸರು.
ಹಾಗೆ ಆ ಹೆಸರು ಬಂತು Madhur. ಈಗ ಎಷ್ಟು ವರ್ಷ ಆಯ್ತು ಈ ಬ್ರಹ್ಮಕಲಶೋತ್ಸವಕ್ಕೆ ಶುರು?
ಇದು 35 ವರ್ಷ ಆಯಿತು ಬ್ರಹ್ಮಕಲಶ ಕಳೆದು, 92ರಲ್ಲಿ ಆದದ್ದು. 12 ವರ್ಷಕ್ಕೊಮ್ಮೆ ಆಗಬೇಕು. ಕೆಲವು ರಾಜಕೀಯ ಇದು ಗೌರ್ಮೆಂಟ್ ದೇವಸ್ವಂ ಬೋರ್ಡ್ ಇದೆಲ್ಲ ಆಗಿ ಹಾಗೆ ಮುಂದೆ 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 ಹೋಯಿತು. ಹಾಗೆ ಊರಿನಲ್ಲಿ ಕೆಲವು ಇದೆಲ್ಲ ಬರಲಿಕ್ಕೆ ಶುರುವಾಯಿತು, ಅನಾಹುತ. ಹಾಗೆಲ್ಲ ಭಕ್ತಾದಿಗಳು ಒಂದು ಪ್ರಶ್ನೆ ಇಟ್ಟರು, ನನಗೆ ನೀವು ಕೊಡುವುದು ಕೊಡಲಿಲ್ಲ, 35 ವರ್ಷ ಆಯ್ತಲ್ಲ, ನೀವು ಏನಿಲ್ಲ ಶುರು ಮಾಡಿ ಎಲ್ಲ ಆಗ್ತದೆ ಅಂತ ಕಂಡು ಹಾಗೆ ಧೈರ್ಯದಲ್ಲಿ ಒಂದು ಕಮಿಟಿ ಎಲ್ಲ ಮಾಡಿ ಈಗ ಅವಳು ಇಷ್ಟ ಆಯಿತು. ಒಂದು 24 ಕೋಟಿಯ ರೂಪಾಯಿಯ ಕೆಲಸ ಆಯ್ತು ಈಗ.
ಈಗ ಈಗ ಎಷ್ಟು ವರ್ಷ ಆಯ್ತು ಈಗ ಬ್ರಹ್ಮಕಲಶೋತ್ಸವ ಸ್ಟಾರ್ಟ್ ಆಯ್ತು?
ಅದು 35 ವರ್ಷದ ಕಳೆದು ಇದು 36ನೇ ವರ್ಷದಲ್ಲಿ ಆಗುವಂಥದ್ದು.
ಆಗುವಂಥದ್ದು. ಅಂದರೆ ಈಗ ಪೂರ್ಣ ಪ್ರಮಾಣದಲ್ಲಿ ಅಂದರೆ ದೇವಸ್ಥಾನವನ್ನು ತೆಗೆದು ಇದು ಮಾಡಿದ್ದು ಬ್ರಹ್ಮ
ಅದು ಅಂತ ಹೇಳಿದರೆ ಈ ಗಣಪತಿ ದೇವರು ಗೋಡೆಯಲ್ಲಿ ಇರುವ ಕಾರಣ ಗಣಪತಿ ದೇವರು ಇರುವಂಥ ಗೋಡೆಯನ್ನು ಮುಟ್ಟಲಿಲ್ಲ. ಬಾಕಿ ಇದನ್ನೆಲ್ಲ ಹೊಸ್ತು ಕಗ್ಗಲ್ಲಿನಲ್ಲಿ ಮಾಡಿದೆ. ಮೊದಲು ಹಂಚು ಇತ್ತು, ಅದೀಗ ತಾಮ್ರದ ತಗಡಾಯಿತು. ತುಂಬ ಆಯಗಳು ಏನು ವ್ಯತ್ಯಾಸ ಇಲ್ಲ, ಮೊದಲು ಹೇಗೆ ಇತ್ತು ಹಾಗೇ ಮಾಡಬೇಕು ಅಂತ ಕಂಡ ಹಾಗೆ. ಮತ್ತು ಇದೆಲ್ಲ ಒಂದು ವಸ್ತು ಮಾಡಿದ್ದು ಈಗ, ಮೊದಲು ಮರದ್ದೆಲ್ಲ ಇತ್ತು. ಇದು ಅಂತ ಹೇಳಿದರೆ ಹೀಗೆ ಒಂದು ಒಬ್ಬೊಬ್ಬರಿಗೆ ಮಾತಾಡಿ ಮಾತಾಡಿ ಆಯಿತು, ಜನ ಸೇರಿತು, ಕಮಿಟಿ ಆಯಿತು. ಹೊರಗಿನವರು ಭಕ್ತಾದಿಗಳು ಬೊಂಬೈಯಲ್ಲಿ ಕೆಲವು ಶೆಟ್ಟರ್ನವರಿದ್ದಾರೆ, ಇಲ್ಲಿ ದೊಡ್ಡ ಭಕ್ತಾದಿಗಳು ಎಂಕಲ್ನಾಯ್ತದಾಯ್ತು ಆವಡು ಅಂತ ಕೇಳಿ ಅವರು ಬಂದರು. ಹಾಗೆ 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 ಇವರು ನಿಶ್ಚಯದಿಗಿಂತಲೂ ಜಾಸ್ತಿಯಲ್ಲಿ ಕೆಲಸ ಆಯಿತು. ಈಗ ಎದುರಿನ ರಾಜಾಂಗಣ ಅಂತ ಇತ್ತು, ಅದು ಆಯಿತು ನೋಡಿ. ಇಲ್ಲಿ ಎರಡು ಮಂಟಪಗಳು ಆಯಿತು. ಉಪದೇವರೆಲ್ಲ ಕಾಂಕ್ರೀಟಿನದ್ದು ಇದ್ದದ್ದು ಮೊದಲು, ಈಗ ನೋಡಿ ಮಲಯಾಳ ಶೈಲಿಯಲ್ಲಿ ಆಯಿತು.
ಇಲ್ಲಿ ಟಿಪ್ಪು ಸುಲ್ತಾನದೇನಾದ್ರೂ?
ಅದು ಟಿಪ್ಪು ಇಲ್ಲಿ ಆಕ್ರಮಣ ಅಂದರೆ ಇದು ಮೂರು ಮಾಳಿಗೆಯ ದೇವಸ್ಥಾನ. ರಾಜರ ಚಿನ್ನಾಭರಣಗಳೆಲ್ಲ ಇರುವುದು ಇಲ್ಲಿತ್ತು. ಅದನ್ನು ಆಕ್ರಮಣ ಮಾಡಲಿಕ್ಕೆ ಅಂತೇಳಿ ಅವ ಬಂದಂಥವು ಇಲ್ಲಿಗೆ ಮುಟ್ಟುವಾಗ ಮೂರ್ಛೆ ತಪ್ಪಿ ಬಿದ್ದಂತೆ. ಆಗ ಇಲ್ಲಿ ಒಂದು ಹೊಂಡದಲ್ಲಿ ಸ್ವಲ್ಪ ನೀರಿತ್ತು. ಅದು ಈಗ ಚಂದ ಮಾಡಿದ್ದಾರೆ. ಅದರಿಂದ ನೀರು ತೆಗೆದು ಅವನ ಮುಖಕ್ಕೆಲ್ಲ ಮುಟ್ಟಿ ಇದು ಮಾಡುವಾಗ ಅವನಿಗೆ ಎಚ್ಚರಿಕೆ ಆಯಿತು. ನಾನು ಇದಕ್ಕಿಂತ ಆಚೆ ನಾನು ಆಕ್ರಮಣ ಮಾಡುವುದಿಲ್ಲ ಅಂತ ತಿರುಗಿ ಮೈಸೂರಿಗೆ ಹೋದ. ಆಗ ಬಂದದ್ದಕ್ಕೆ ತನ್ನ ಕತ್ತಿಯಿಂದ ಈ ಮೇಲಿನ ಮಾಡಿಗೆ ಹೊಡೆದ. ಆಗ ಇಷ್ಟು ದೊಡ್ಡ ಕ್ಷೇತ್ರದಲ್ಲಿ ಅದೊಂದು ಮುಸ್ಲಿಮನದು ಬೇಡ ಅಂತೇಳಿ ಈಗ ಆ ಪೀಸನ್ನು ತೆಗೆದು ಈ ಬಾವಿ ಕಟ್ಟೆ ಈ ಸೈಡ್ನಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಬೋರ್ಡ್ ಉಂಟು, ಟಿಪ್ಪುವಿನ ಖಡ್ಗದ ಗುರುತು ಅಂತ. ಹೆಗಡೆಯವರೇ ಇದರ ಗೌರವಾಧ್ಯಕ್ಷ.
ಗೌರವಾಧ್ಯಕ್ಷ, ಅವರು ಇದಕ್ಕೆ ಮುಂದೆ ನಿಂತು.
ಅವರು ಗೌರವಾಧ್ಯಕ್ಷ ಆಗಿ ಸದಾಶಿವ ಶೆಟ್ಟರನ್ನು ಎದುರಿಟ್ಟಿದ್ದಾರೆ ಈಗ. ಅವರಿಗೆ ಹಾಗೆ ಬರಲಿಕ್ಕೆ ಆಗುದಿಲ್ಲ. ನಾಡ್ದು ಬರ್ತಾರೆ, 27ಕ್ಕೆ ಸ್ಟಾರ್ಟಿಗೆ ಬರ್ತಾರೆ.
ಈಗ ಇಲ್ಲಿ ಅನ್ನ ಸಂತರ್ಪಣೆ ಬಗ್ಗೆ ಹೇಳ್ಬೋದು, ಯಾವ ರೀತಿಗೆ ಅನ್ನ ಸಂತರ್ಪಣೆ?
ಅದು ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಕಮಿಟಿ ಮಾಡಿದ್ದಾರೆ. ನಾಲ್ಕು ದಿಕ್ಕಿನಲ್ಲಿ ಅಡಿಗೆ ನಡೀತಾರೆ. ತಾಂತ್ರಿ ವರ್ಗದವರಿಗೆಲ್ಲ ನಮ್ಮ ಮನೆಯಲ್ಲಿ, ಅಂದರೆ ದೇವಸ್ಥಾನದ ಕ್ವಾರ್ಟರ್ಸ್ ಅದರಲ್ಲಿ ಆಗ್ತದೆ. ಬಾಕಿ ಎಲ್ಲ ಭಕ್ತಾದಿಗಳಿಗೆ ಹೊಳೆಯ ಆಚೆ ಬಗೆಯಲ್ಲಿ ದೊಡ್ಡೊಂದು ಚಪ್ಪರ ಆಗಿದೆ. ಅದು ಜರ್ಮನಿ ಸ್ಟೈಲಿಯ ಚಪ್ಪರಂತೆ. ಅದು ಮೂಡಬಿದ್ರೆಯ RK Bhat ಅಂತ ಹೇಳುವವರು ಕಾಂಟ್ರಾಕ್ಟ್, ಅವರ ಚಪ್ಪರ. ಮತ್ತು ಒಳಗೆ ಹೋಗಲಿಕ್ಕೆಲ್ಲ ಈಗೆಲ್ಲ ಮಣ್ಣೆಲ್ಲ ಹಾಕಿ ವ್ಯವಸ್ಥೆ ಮಾಡಿದ್ದಾರೆ. ಒಂದೊಂದು ಇದಕ್ಕೆ ಒಂದು ಹಾಗೆ ನಾಲ್ಕು ಒಂದಲ್ಲಿ ಒಂದು ತೆಂಕು ಭಾಗದಲ್ಲಿ, ಒಂದು ಇಲ್ಲಿ, ನಾಲ್ಕು ದಿಕ್ಕಿನಲ್ಲಿ ಊಟದ ಏರ್ಪಾಡು ಉಂಟು. ಅದು 24 ಗಂಟೆಯೂ ನಡಿಬೇಕು. ಅದಕ್ಕೆ ಸಪರೇಟ್ ಅಡಿಗೆಗೆ ಒಂದೊಂದು ಸೆಟ್ಟು ಉಂಟು.
ತಮ್ಮ ಅನುಭವದಲ್ಲಿ ಬ್ರಹ್ಮಕಲಶೋತ್ಸವದ ಬಗ್ಗೆ ಹೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬ್ರಹ್ಮಕಲಶೋತ್ಸವ ಇಲ್ಲಿ ಆಗುವುದೇ ನಮಗೊಂದು ಸಂತೋಷ.
ಅಂದ್ರೆ ಅದಕ್ಕಿಂತ ವಿಶೇಷ ಅಂದ್ರೆ ಈಗ ಹೊಸ ದೇವಸ್ಥಾನ, ಆ ಹೊಸ ದೇವಸ್ಥಾನ ಆಯ್ತು ಈಗ.
ನಮ್ಮ ಒಂದು ನಿರೀಕ್ಷೆಗೆ ಅಂತ ಹೇಳಿದರೆ, ಇದು ನಮ್ಮ ಇಡೀ ಭಾರತದಲ್ಲಿ ದೊಡ್ಡ ದೊಡ್ಡ ಕ್ಷೇತ್ರಗಳಾಗೆ ಇದು ಸಹ ಒಂದು ಗ್ರೇಡ್. ಆಡಳಿತ ಸರ್ಕಾರ ಆದರೂ ದೊಡ್ಡ ಏನು ಇದಿಲ್ಲ, ಎಲ್ಲ ಭಕ್ತಾದಿಗಳಿಂದಲೇ ಇಲ್ಲಿ ನಡೆಯುದು. ಏನು ಬೇಕು ಅಂತ ಕೇಳಿಕೊಂಡು ಬರುವವರೇ ಜಾಸ್ತಿ. ನಮ್ಮಿಂದ ಏನಾಗಬೇಕು ಅದು ಆಫೀಸರು ಇವರೆಲ್ಲ ಮಾತಾಡಿ ಆಗ್ತದೆ.
ಗಣಪತಿಗೆ ಇಷ್ಟ ಆಗುವಂತ ಸೇವೆ ಬಗ್ಗೆ ಹೇಳ್ಬೋದು?
ಗಣಪತಿಗೆ ಅಪ್ಪ ಅಲ್ಲದೆ ನಿಮಗೆ ಲಾಡು ಬೇಡ. ಅವನಿಗೆ ಏನು ಮಾಡಿದ್ದೆಲ್ಲ ಇಲ್ಲಿ ಫೈಲ್ ಆಗಿದೆ. ಅವನಿಗೆ ಅಪ್ಪ. ನಿಮ್ಮ 1 ಕ್ವಿಂಟಲ್ 2 ಕ್ವಿಂಟಲು ಮಾಮೂಲು. ಶನಿವಾರ ಆದಿತ್ಯವಾರ ನೀವು 6 ಕ್ವಿಂಟಲು ಮಾಡಿದರೂ 11 ಗಂಟೆಗೆ ಮುಗೀತದೆ. ಮತ್ತು ನಾಡ್ದಿನದ್ದು ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ, ಏನು ಎಷ್ಟು ಅಪ್ಪ ಬೇಕು ಎಂಥದ್ದು ಅಂತ. ಈಗೊಂದು 20 ಕ್ವಿಂಟಲು ಅವನಿಗೆ ತುಂಬಿಸಲಿಕ್ಕೆ ದೇವಸ್ಥಾನದ ಗದ್ದೆಯಲ್ಲಿಯೇ ಕೃಷಿ ಮಾಡಿ ಅದನ್ನು ಗೇರಿ ಮುಡಿ ಮಾಡಿ ಇಟ್ಟಿದ್ದಾರೆ.
ಇನ್ನು ಅದಕ್ಕೆ ಪೂಜೆ ಎಲ್ಲ ಆಗಿ ಅದು ಇಲ್ಲಿಯೇ ಹುಡಿ ಮಾಡುವುದು, ಅಕ್ಕಿ ಹುಡಿ.
ಇದು ಮಾಡಿ.
ಬೆಳಿಗ್ಗೆ ಒಂದು 9 ಗಂಟೆಗೆ ಅಪ್ಪ ಮಾಡಲಿಕ್ಕೆ ಶುರು ಆದರೆ ಸಾಯಂಕಾಲ 5:30 6 ಗಂಟೆಗೆ ಆದೀತು. ಆಗ ದೇವರು ಜಾತ್ರೆ ಕಳೆದು ಉಳಿಯ ತಡ್ಕದಿಂದ ಬರ್ತಾರೆ, ಘೋಷಯಾತ್ರೆ ಕಳೆದು ಅವರನ್ನು ಮಲಗಿಸುವುದು, ಗಣಪತಿಗೆ ಅಪ್ಪ ತುಂಬಿಸಿ ಬಾಗಿಲು ಹಾಕುವುದು. ಬೆಳಿಗ್ಗೆ ಸೂರ್ಯೋದಯ ಆಗುವಾಗ ತೆಗೆಯುವುದು. ಹಾಗೆ ಇದು ಮಣ್ಣಿನ ವಿಗ್ರಹ ಅಲ್ಲ, ಒಳ್ಳೆ ತುಪ್ಪ ಎಲ್ಲ ಎಳೆದು ಮತ್ತೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ರೂಪ.
ಇಲ್ಲಿ ವಿಗ್ರಹ ಮಣ್ಣಿನ ವಿಗ್ರಹ ಅಲ್ಲ?
ಹೌದು, ಮೃತ್ತಿಕಾ ವಿಗ್ರಹ ಅಂತ ಹೇಳ್ತಾರೆ.
ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದು, ಈ ವಿಗ್ರಹದ ಬಗ್ಗೆ ಒಂದು.
ನನಗೆ ಅದರದ್ದು ಗೊತ್ತಾ?
ಗೊತ್ತಿಲ್ಲ.
ಅದು ಕೆಲವು ರಾಸಾಯನಿಕ, ನಿಮ್ಮ ಆಯುರ್ವೇದ ಮೃಣ್ಮಯ.
ಗೊತ್ತಾಯ್ತು, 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 ಗೊತ್ತಾಯ್ತು. ನಿಮ್ಮ ಇಲ್ಲಿ ನಮ್ಮ ಯಾವ ದೇವಸ್ಥಾನ ಅಂದ್ರೆ ಪಾರ್ಥ ಸಾರಥಿ ಮತ್ತೆ ಅನಂತಪುರ ದೇವಸ್ಥಾನದ ಆ ವಿಗ್ರಹದ.
ಅನಂತಪುರ. ಅದಕ್ಕೆ ಸ್ವಲ್ಪ ಆಗಮ ಶಾಸ್ತ್ರದ ಇದೆಲ್ಲ ಉಂಟು.
ಗೊತ್ತಾಯ್ತು.
ಬರೀ ಮಣ್ಣು ಮಾತ್ರ ಅಲ್ಲ.
ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಅದು ಮಾಡುವವರು ಕೂಡ ಹಾಗೆ. ಸುಚೀಂದ್ರದಲ್ಲಿ ವೈದ್ಯ ಮಠ ಅಂತ ಉಂಟು, ರಾಜರ ಕೇರ್ ಆಫ್. ಅವರು ಈ ಸರ್ಕಾರ ದೇವಸ್ವಂ ಬೋರ್ಡಿಂದ ಅಪ್ರೂವ್ಡ್ ಫ್ಯಾಮಿಲಿ, ಅವರೇ ಆಗಬೇಕು. ಈಗ ಎರಡು ಲೇಪನ ಕೊಟ್ಟು ಹೋಗಿದ್ದಾರೆ, ಇನ್ನು ಒಂದು ಲೇಪನ ಕೊಡಲಿಕ್ಕೆ ಬಾಕಿ ಉಂಟು. ಅದು ಖದಿರ ತೈಲ ಅಂತ ಅಂದರೆ ನಿಮ್ಮ ಕಾಚಿ ಕಾಚಿ ಅಂತ ಹೇಳ್ತಾರೆ, ಕೆಂಪು ಎಣ್ಣೆ.
ಗೊತ್ತಾಯ್ತಾ ಗೊತ್ತಾಯ್ತಾ.
ಅದು ಅವರೇ ತರುವುದು. ಅದು ಕೋಟೆಕಲ್ ಆಯುರ್ವೇದ ಶಾಲೆಯಿಂದಲೇ ಆಗಬೇಕು, ಭಯಂಕರ ರೇಟ್ ಅದಕ್ಕೆ.
ಹಾ ಹಾ ಈಗ
ಅವರು ಬಂದು ಲೇಪನ ಕೊಟ್ಟು ಹೋಗ್ತಾರೆ, ಆಗ ಒಳ್ಳೆ ಕಾಪು ಇರ್ತದೆ.
ಕೊನೆಯದಾಗಿ ಭಕ್ತರಿಗೆ ಯಾವ ಯಾವ ನಾನು ಇಷ್ಟಕ್ಕೆ ಇಷ್ಟಪಡ್ತೀನಿ?
ಭಕ್ತಾದಿಗಳಿಗೆ ಅವನೇ ಹೇಳ್ತಾನೆ, ಬನ್ನಿ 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 ಅಂತ. ಈಗ ದಿವಸ ಹೋದಾಗ ರಾತ್ರಿ ಎಲ್ಲ ಒಂದು 800 900 ಜನದಷ್ಟು ಹೆಂಗಸರಾಗಿ ಗಂಡಸರಾಗಿ ಎಲ್ಲ ಕರಸೇವೆಗೆ ಜನ. ಅವರಿಗೆ ಇಲ್ಲಿಂದ ಗಂಜಿ ಮತ್ತು ಚಟ್ನಿ ಕೊಡ್ತಾರೆ. ಮಣ್ಣು ಹೊರಲಿಕ್ಕೆ, ಕಲ್ಲು ಹೊರಲಿಕ್ಕೆ, ಅದು ರಾತ್ರಿ ಬಂದು ನೋಡಬೇಕು. ಈಗ ಬ್ರಹ್ಮಕಲಶ ನಮಗೆ ಶುರುವಾದ ಹಾಗೆ ಭಯಂಕರ ಜನ ರಾತ್ರಿ 1 ಗಂಟೆವರೆಗೆ ಒಳಗಿನಿಂದಲೂ ಕೆಲಸ ಸಾರಣೆ ಎಲ್ಲ ಆಗ್ತಾ ಉಂಟು. ಎಲ್ಲ ಭಕ್ತಾದಿಗಳು ಬರಬೇಕು, ಗಣಪತಿ ಅನುಗ್ರಹ ಪಡಿಬೇಕು, ಇಷ್ಟೇ.
ಓಕೆ.
ನೆಲಜಲವೀವಂ ಮಳೆ ಬೆಳೆ ಕಾವಂ ಅನ್ನವನೀವಂ ನಿರತ ಸಂತೃಪ್ತಂ. ನೆಲಜಲವೀವಂ ಮಳೆ ಬೆಳೆ ಕಾವಂ ಅನ್ನವನೀವಂ ನಿರತ ಸಂತೃಪ್ತಂ. ಜಲಾವೃತ ಮಂದಿರದ ಮೋದಂ, ಜಲಾವೃತ ಮಂದಿರದ ಮೋದಂ, ಮೋದಕಹಸ್ತಂ ಗಜಶಿರನೇತ್ರಂ, ಮೋದಕಹಸ್ತಂ ಗಜಶಿರನೇತ್ರಂ. ಅಪ್ಪ ಸಂಪ್ರೀತಂ ಉಗೆ ಉಗೆ Madhur ಗಣಪಂ ಉಗೆ ಉಗೆ Madhur ಗಣಪಂ ಉಗೆ ಉಗೆ ವಿದ್ಯಾ ಗಣಪಂ ಉಗೆ ಉಗೆ ವಿದ್ಯಾ ಗಣಪಂ ಉಗೆ ಉಗೆ ವಿದ್ಯಾ ಗಣಪಂ ಉಗೆ ಉಗೆ.